ಹ್ಞೂ, ಸಾಕು. ಇದಕ್ಕೆ ಹಾಕ್ರಿ. ಜೋರು ಮಾಡಿದ್ರಾ ನಡಿ? ಜೋರು ಮಾಡಿದ್ರಾ? ಬಾ. ಹಾಂ ಹಾಂ, ಹ್ಞೂ, ಕಟ್ರಿ. ಹೋಗಿ ಡ್ಯಾಡಿ ಕಟ್ತಾರೆ, ಹೋಗಿ ಹೋಗಿ. ಜೋರು ಮಾಡ್ತಾರೆ, ಹೋಗು ಡ್ಯಾಡಿ. ಅವರೊಬ್ಬರಿಗೆ ಹೆದ್ರದವನು. Hello, good morning. ನಾನು ಗೇಟ್ ಹಾಕ್ತೀನಿ ಅಂದರೆ ನಮ್ಮ ಮತ್ತೆ ಗೇಟ್ ಹಾಕಿನೇ ಹೋದರು. ನಾನು ಕೂತ್ಕೊಂಡಿದ್ದೆ. ಸಿಂಬಾ ಅವ್ರ ಡ್ಯಾಡಿ ಹೋದ್ರಲ್ಲ, ಈಗ ನನ್ನ ಹತ್ರ ರಗಳೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅವ್ರು ಜೋರು ಮಾಡಿದ್ರೆ ಸುಮ್ಮನೆ ಬುಟ್ಟಿಲಿ ಕುತ್ಕೊಂಡಿರ್ತಾನೆ. ಈಗ ಅವ್ರು ಹೋದ್ಮೇಲೆ ಬಿಡು ಬಿಡು ಅಂತ ಗಲಾಟೆ ಮಾಡ್ತಾನೆ. ಇವತ್ತಂತೂ ತುಂಬ ಅಂದ್ರೇ ತುಂಬಾ ಕೆಲಸ ಇದೆ. ಇವತ್ತು varamahalakshmihabba ಹಿಂದಿನ ದಿನ. ಇವತ್ತು ಫುಲ್ ಪ್ರಿಪ್ರೇಷನ್ ಇದೆ. ನಿನ್ನೆ ಸ್ವಲ್ಪ ಚಕ್ಲಿ ಮಾಡಿಕೊಂಡೆ. ಹೋದ ಸಲ ಚಕ್ಲಿ ಮಾಡಿದಾಗ ರೆಸಿಪಿ ಕೇಳಿದರು. ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ನಾನು ಅಂದರೆ, ನಾನು ಯೂಶ್ವಲಿ ಹಳೆ ಮೊಬೈಲಲ್ಲಿ ವಿಡಿಯೋನ ರೆಕಾರ್ಡ್ ಮಾಡ್ತೀನಿ. ಅವತ್ತು ಇದರಲ್ಲಿ ಸ್ಪೇಸ್ ಇಲ್ಲ ಅಂತ ಬಂತು. ಹಾಗಾಗಿ ನಾನು ನನ್ನ ಮತ್ತೊಂದು ಮೊಬೈಲಲ್ಲಿ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಡಿಲೀಟ್ ಆಗಿದ್ದಾವೆ ಅಂತ ಗೊತ್ತಿಲ್ಲ ನನಗೆ.
ಆ ವಿಡಿಯೋನೇ ಇಲ್ಲ. ಈಗ ನಿನ್ನೆ ನೋಡ್ತೀನಿ ವಿಡಿಯೋ ಇದೆ ಅಂತ ಹೇಳಿ, ಆ ವಿಡಿಯೋಗಳೇ ಇಲ್ಲ ಚಕ್ಲಿದು. ಅದಕ್ಕೆ ಯಾಕಂದರೆ ಚಕ್ಲಿದೂ ಅದರಲ್ಲೇ ವಿಡಿಯೋ ಮಾಡಿಕೊಂಡೆ, ಅದು ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ನಾನು ಎಡಿಟಿಂಗ್ ಅದೇ ಮೊಬೈಲಲ್ಲೇ ಮಾಡೋದ್ರಿಂದ. ಆಮೇಲೆ ನೋಡ್ತೀನಿ ಅದರಲ್ಲಿ ಚಕ್ಲಿ ರೆಸಿಪಿ ಇದೇ ಇಲ್ಲ. ಎಷ್ಟು ಬೇಜಾರಾಯ್ತಂದರೆ ನನಗೆ ಒಂದೊಂದು ಸಲ ಹಾಗೆ ಆಗ್ಬಿಡುತ್ತೆ ಅದು. ಅದು ನಿಜ ಹೆಂಗಾಯ್ತು ನಂಗೆ ಗೊತ್ತೇ ಇಲ್ಲ. ಅಷ್ಟೇ, ಪಾಪ ಯಾರೋ ಕೇಳಿದರು, ನೋಡೋಣ ಇನ್ನೊಂದು ಸಲ ಮಾಡಿದಾಗ ಹಾಕ್ತೀನಿ. ಆದರೆ ನಾನು ಹಿಟ್ಟನ್ನು ಮನೇಲೇ ಮಾಡ್ಕೊಂಡಿದ್ದೆ, ಹಾಗಾಗಿ ಅದು ಅಂದರೆ ಚಕ್ಲಿ ನೋಡಿಲ್ಲ, ಇನ್ನು ತಿಂದು ನೋಡಬೇಕು ನಾನು ಬರುತ್ತೋ ಇಲ್ವೋ ಅಂದ್ಕೊಬಿಟ್ಟಿದ್ದೆ. ಅಂದರೆ ಎಷ್ಟು ನುಣ್ಣಗಿರಬೇಕು ಅಂದರೆ ಹಿಟ್ಟು, ಅಂದರೆ ಅಕ್ಕಿ ಹಿಟ್ಟೆಲ್ಲ ಇರುತ್ತಲ್ಲ ಆ ಥರ ಇರಬೇಕು. ನಂದು ಮಿಕ್ಸಿಲಿ ಮಾಡಿದ್ರಿಂದ ಸ್ವಲ್ಪ ತರಿ ತರಿ ಇತ್ತು, ನಾನು ಹೆದರುಬಿಟ್ಟೆ. ಅಂದರೆ ನಾದಿದಾಗ ಅದು ಎಷ್ಟಂದ್ರೂ ಜಿಗುಟು ಬರ್ತಾನೇ ಇರಲಿಲ್ಲ. ಪದೇ ಪದೇ ನಾದಿ ನಾದಿ ನಿನ್ನೆ ಸ್ನಾನ ಮಾಡಿದಳು, ಅದೊಂದು ಕೆಲಸ ಮಾಡಿಟ್ಕೊಂಡೆ, ಅದೊಂದು ಮಾಡ್ಕೊಂಡಿದ್ದು ನಂಗೆ ಎಷ್ಟು ಒಳ್ಳೇದಾಯಿತು ಅಂತ ಇವತ್ತು ಅನ್ನಿಸ್ತಾ ಇದೆ. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ತಲೆನೋವು ಒಂಥರ ಸುಸ್ತು ಥರ ಅನ್ನಿಸ್ತಾ ಇದೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದೆ ನಾನು, ಕೆಲಸ ಸುಮಾರೆಲ್ಲ ಆಗಿದೆ ನಂದು. ಈಗ ಟೈಮ್ ಬಂದು 6:15 ಆಯಿತು. ನಮ್ಮ ಮನೆಯವರು ಹೊರಟರು. ತಿಂಡಿ ಇವತ್ತು ಇಡ್ಲಿ ಮಾಡಿ, ಚಟ್ನಿ ಮಾಡೋದು ಬೇಡ, ಬರೀ ಸಾಂಬಾರು ಮಾಡೋದು ಬೇಡ, ಬರೀ ಚಟ್ನಿ ಮಾಡೋಣ ಅಂತ ಕೇಳಿದ್ದೆ. ನಮ್ಮ ಮನೆಯವರು ಹ್ಞೂ ಅಂದರು. ಆಮೇಲೆ ಇಲ್ಲ ಚೂರೇ ಚೂರು ಸಾಂಬಾರು ಮಾಡು ಅಂದರು. ಅದಕ್ಕೆ ಹೋಗೋ ಹೊತ್ತಿಗೆ ಹಂಗೆ ಅಂದ್ರ, ಅದಕ್ಕೆ ಸ್ವಲ್ಪ ಬೇಳೆ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನಾವು ಹೊರಡ್ತೀನಿ ಬಾ ಅಂತ ಕರೆದ್ರು. ಬಂದಿದ್ದೀನಿ. ಇವತ್ತು ಚಿನ್ನಿನೂ ಬರ್ತಾ ಇದ್ದಾಳೆ. ಅವಳು ನಾಳೆನೇ ಬರ್ತೀನಿ ಅಂದ್ಲು, ಶುಕ್ರವಾರನೇ ಬರ್ತೀನಿ ಅಂದ್ಲು. ವರಮಹಾಲಕ್ಷ್ಮಿಗೆ ರಜೆ ಇರುತ್ತಲ್ವ, ಅವಳು ಟ್ರೈನಿಗೆ ಬರೋದ್ರಿಂದ ರಾತ್ರಿ ಬಸ್ಸಿಗೆ ಗಿಸ್ಸಿಗೆಲ್ಲ ಅವಳು ಬರೋಲ್ಲ. ಇಲ್ಲಾಂದರೆ ರಾತ್ರಿ ಬಸ್ಸಿಗೆ ಹತ್ತಿ ಇಲ್ಲಿ ಶಿವಮೊಗ್ಗ ಬಂದು ಇಲ್ಲಿಗೆ ಬರೋದು ತ್ರಾಸಾಗುತ್ತಲ್ವ. ಹಾಗಾಗಿ ನಮ್ಮ ಮನೆಯವ್ರು ಬೇಡ ನೀನು ಗುರುವಾರನೇ ಬಾ ಅತ್ಲಾಗೆ ಅಂತ ಅಂದರು. ಅದಕ್ಕೆ ಇವತ್ತೇ ಬರ್ತಾ ಇದ್ದಾಳೆ. ಅವಳಿದ್ರೆ ನಂಗೆ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಹಾಗೆ ಇನ್ನೊಂದು 3-4 ದಿನ ನಿಮಗೆ ವ್ಲಾಗ್ಗಳು ಚೆನ್ನಾಗಿರೋದು ಬರುತ್ತೆ. ಏನಿರ್ಬೋದು ಅಂತ ಗೆಸ್ ಮಾಡಿ. ಚಿನ್ನಿ ಯಾಕೆ ಬರ್ತಾ ಇದ್ದಾಳೆ ಅನ್ನೋದನ್ನು ನೀವು ಗೆಸ್ ಮಾಡಿ ನೋಡೋಣ. ಅವಳು ಆದರೆ ಅವಳಿಗೆ ತುಂಬ ಏನೋ ಒಂದು ಇದಿತ್ತು, ಕೆಲಸ ಕೂಡ ಇದೆ. ಹಾಗಾಗಿ ಅವಳು ಮನೆಗೆ ಬಿಟ್ಟೆಲ್ಲೂ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ಲು. ನೋಡೋಣ ಏನೇನು ಆಗುತ್ತೆ ಅಂತ. ಏನೋ ಒಂದಿದೆ, ಸರ್ಪ್ರೈಸ್ ಇದೆ, ಏನಿರ್ಬೋದು ಅಂತ ನೀವು ಗೆಸ್ ಮಾಡಿ ನೋಡೋಣ. ನಾನು ಇವತ್ತು ಹೇಳಲ್ಲ ಅದನ್ನು. ಅದೇ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್ ಅಂದರೆ ನಮಗೆ ಇದೇನು ಪ್ರಿಪ್ರೇಷನ್ ಅಂತ ಅಂದರೆ ಇವತ್ತು ಸ್ವಲ್ಪ ಕರಿಗಡುಬು ಮಾಡಲು ಹೋಳಿಗೆ ಮಾಡಲು ಅಂತ ನೋಡ್ತಾ ಇದ್ದೀನಿ. ಹಾಗಾಗಿ ಬೇಗ ಸ್ನಾನ ಮಾಡಿ ಬೇಳೆ ಒಂದು ಬೇಯಿಸ್ಕೊತೀನಿ. ಕೇಳ್ತೀನಿ ಯಾರ್ಯಾರು ಏನೇನು ತಿಂತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚಿನ್ನಿ ಕರಿಗಡುಬು ತಿಂತೀನಿ ಅಂದರೆ ನಾನು ಕರಿಗಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಳಿಗೆ ತಿಂತಾಳೋ ಕರಿಗಡುಬು ತಿಂತಾಳೋ ಅದೆರಡನ್ನೂ ಅವಳ ಮೇಲೆ ಡಿಸೈಡ್ ಮಾಡಿ ಮಾಡ್ತೀನಿ. ಅದು ಹೋಳಿಗೆ ಹೂರಣ ಬೇಯಿಸೋದು ಎಲ್ಲ ತುಂಬ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಅದು ಯಾವ್ದು ಹೋಳಿಗೆ ವಿಡಿಯೋನೂ ಶೇರ್ ಮಾಡಬೇಕು ಅಂತೇಳಿ ವೀಡಿಯೋ ಮಾಡಿ ಇಟ್ಕೊಂಡು ಎಷ್ಟೊಂದು ದಿನ ಆಗಿದೆ. ಈ ಟೈಮಲ್ಲಿ ಶೇರ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಯಾಕೋ ಗೊತ್ತಿಲ್ಲ ನನಗೆ ಮರೆತು ಹೋಯಿತು. ಆಮೇಲೆ ಫುಲ್ ಬ್ಯುಸಿ ಆಗಿಬಿಟ್ಟೆ ನಾನು ಕೂಡ. ಅದೇನು ಗೊತ್ತಾ, ಶ್ರಾವಣ ಮಾಸದಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ ನಮಗೆ. ಮಂಗಳವಾರ ಆಗ್ತಿದ್ದಂಗೆ ಶುಕ್ರವಾರ ಬರುತ್ತೆ, ಅದಕ್ಕೆಲ್ಲ ಮತ್ತೆ ಜೋಡಿಸ್ಕೊ ಅನ್ನೋ ಥರ ಆಗಿಬಿಡುತ್ತೆ. ಮತ್ತು ನಾನೇನು ವಾರ ವಾರ ಶುಕ್ರವಾರ ಮಾಡಲ್ಲ, ಮಂಗಳವಾರ ಆಗಿದೆ ಮತ್ತು ಈಗ ಶುಕ್ರವಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ವ. ಅಂದರೆ ನನಗೆ ಹೊಸದಾಗಿ ಏನು ರೆಡಿ ಮಾಡೋದೇನು ಇರೋದಿಲ್ಲ, ಎಲ್ಲ ಇರುತ್ತೆ ಅಲ್ವ. ಮತ್ತು ನಾನೇನು ಯಾರನ್ನೂ ಕರೆಯೋದು ಇಲ್ಲ, ಹಾಗೆ ಸಿಂಪಲಾಗಿ ಒಂದು ಹಾಗೆ ಒಂದು ಪೂಜೆ ಮಾಡಿಬಿಡ್ತೀನಿ ಅಷ್ಟೇ, ಮನಸ್ಸಿಗೆ ನೆಮ್ಮದಿ ಥರ. ಅದೇ ಇಲ್ಲಿ ಯಾರನ್ನಾರು ಕರೆಯೋಣ ಅಂದರೆ ಇಲ್ಲಿ ಯಾರೂ ನಮಗೂ ಇಲ್ಲ. ಹಾಗಾಗಿ ನಿನ್ನೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳು ಗೃಹ ಪ್ರವೇಶಕ್ಕೆ ಕರೆದಿದ್ಲು, ನಾನು ಹೋಗಿರಲಿಲ್ಲ. ಬಾ ಅಂತ ಕರೆದಿದ್ದಾಳೆ, ನೋಡ್ತೀನಿ, ಆದರೆ ಹೋಗ್ತೀನಿ. ಅವಳೊಬ್ಬಳು ಸಿಕ್ಕಿದ್ದಾಳೆ ಈಗ, ಯಾವತ್ತಾದರೂ ಒಂದಿನ ಅವಳನ್ನು ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಮಂಗಳವಾರ ದಿನ ಕರೆಯೋಣ ಅಂತ ಇದ್ದೀನಿ. ಶುಕ್ರವಾರ ಕರೆದ್ರೆ ಯಾರೂ ಬರೋಲ್ಲ, ಎಲ್ಲರೂ ಮಾಡಿರ್ತಾರಲ್ವ, ಅವರೇ ಅರ್ಶಿನ ಕುಂಕುಮಕ್ಕೆ ಎಲ್ಲರೂ ಕರೆದಿರ್ತಾರೆ. ನಾನೆಲ್ಲೂ ಹೋಗೋದು ಇಲ್ಲ, ನಾನು ಯಾರನ್ನೂ ಕರೆಯಲ್ಲ, ಹಾಗಾಗುತ್ತೆ. ಯಾರಾದರೂ ಬಂದಾಗ ಶ್ರಾವಣ ಮಾಸದಲ್ಲಿ ಅವರಿಗೇನೆ ನಾನು ಆ ಥರ ಕೊಡ್ತೀನಿ, ಮಡ್ಲಕ್ಕಿ ಮಾಡಿಕೊಡ್ತೀನಿ. ಆಮೇಲೆ ಯಾರಾದರೂ ಬರ್ತಿರ್ತಾರಲ್ವ ಮಧ್ಯ, ಅದು ಆದಮೇಲೂ ಅವಾಗ ಅವರಿಗೆ ಕೊಡ್ತೀನಿ ಅಂತ. ಅದಕ್ಕೆ ಅಂತಲೇ ನಾನೇನು ಕರೆಯೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಮಂಗಳಗೌರಿ ಮಾಡಿನೂ 2 ಸಲ ಬಾಗಿನ ಕೊಟ್ಟಿದ್ದೀನಿ. ಹಾಗಾಗಿ ಅಂದರೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆನೇ 2 ಸಲ ಬಾಗಿನ ಕೊಟ್ಟಿದ್ದೀನಿ. 5 ವರ್ಷಕ್ಕೊಂದು ಸಲ, ಆಮೇಲೆ 15 16 ವರ್ಷಕ್ಕೊಂದು ಸಲ ಕೊಟ್ಟಿದ್ದೀನಿ ನಾನು. ಆಮೇಲೆ ವ್ಲಾಗ್ ಶುರು ಮಾಡಿದ್ದು. ಮತ್ತು ನೀವು ಯಾಕೆ ಕೊಡಲ್ಲ ಅಂತೆಲ್ಲ ಕೇಳಬಾರ್ದು, ಕೇಳ್ತಿರಲ್ಲ, ಅದಕ್ಕೆ ಕೇಳಿದ್ದು ನಾನು. ನಮ್ಮ ಸಿಂಬ ಪಾಪ ಬೇಜಾರಾಗಿ ಮಲಗಿದೆ. ಚಿನ್ನಿಗೆ ಫೋನು ಮಾಡಿಲ್ಲ ನಾನು ಎದ್ದಾಗಿಂದ. ಅವಳು ಒಂದೊಂದು ಸಲ ಟ್ರೈನಲ್ಲಿ ಮಲಗಿಬಿಟ್ಟಿರ್ತಾಳೆ, ಬೇಗ ಹೊರಟಿರ್ತಾಳಲ್ಲ, ಮಲಗಿಬಿಟ್ಟಿರ್ತಾಳೆ. ಹಾಗಾಗಿ ಅವಳೇ ಫೋನ್ ಮಾಡ್ತಾಳೆ ಅಂತ ನಾನು ಕಾಯ್ತಾ ಇದ್ದೆ. ಮಕ್ಕ ಮಕ್ಕ ಮಗ ಕಸ ಹೊಡೆದಾಯಿತು, ಬಾಗಿಲಿಗೆ ನೀರು ಹಾಕಿಲ್ಲ, ಬೇರೆ ಒಳಗಡೆನೆ ಕೆಲಸ ಮಾಡ್ತಾ ಹೋಗಿದೆ. ಮೆಷರ್ಮೆಂಟನ್ನು ನಾನು ಹಾಗೆ ಹೇಳ್ತೀನಿ, ನೀವು ಮದ್ದನ್ನು ಮಾಡ್ಕೊಳ್ಳಿ. 1 kg ಅಕ್ಕಿ ತೊಗೊಂಡ್ರೆ ಅಕ್ಕಿನ ಚೆನ್ನಾಗಿ ತೊಳೆದು ಹಾಕಿ ಅದನ್ನು ಆರೈದ ಮೇಲೆ ಅದನ್ನು ಸಣ್ಣ ಉರಿಲಿ ಕೆಂಪುಗೆ ಹುರ್ಕೋಬೇಕು. 1 kg ಅಕ್ಕಿ ತೊಗೊಂಡ್ರೆ ಒಂದು 400 ಗ್ರಾಮಷ್ಟು ಪುಟಾಣಿನೂ ಕೂಡ ಅಷ್ಟೇ. ಪುಟಾಣಿ ತೊಳೆದಾಕದೆಲ್ಲ ಏನು ಬೇಡ, ಅದನ್ನು ಹುರಿಯೋದು ಬೇಡ. ಹುರಿದಿರೋ ಅಕ್ಕಿಗೆ ಅದನ್ನು ಸೇರಿಸಿ, ಆಮೇಲೆ ಕಡಲೆಬೇಳೆ ಒಂದು 50 ಗ್ರಾಮ್, ಉದ್ದಿನಬೇಳೆ ಒಂದು 50 ಗ್ರಾಮ್, ಅದನ್ನು ಕೂಡ ಸಣ್ಣ ಉರಿಲಿ ಹುರಿಬೇಕು. ಆನಂತರ ಜೀರಿಗೆ ಕೊತ್ತಂಬರಿ ಎಲ್ಲ ಸ್ವಲ್ಪ ಕಂಪಿಗೆ ಅಂತ ಹೇಳ್ತಾರಲ್ವ, ಒಂದು 4-4 ಚಮಚದಷ್ಟು ಹಾಕಿ ಅದನ್ನು ಕೂಡ ಹುರಿಬೇಕು. ಪುಟಾಣಿ ಮಾತ್ರ ಹುರಿಯೋ ಹಾಗಿಲ್ಲ, ಬಾಕಿ ಎಲ್ಲದನ್ನು ಸಣ್ಣ ಉರಿಲಿ ಹುರಿದ್ಬಿಟ್ಟು ನೀವು ಹಿಟ್ಟನ್ನು ಮಾಡಿಸೋದಕ್ಕೆ ಮಿಲ್ಲಿಗೆ ಕೊಡಬೇಕಾಗುತ್ತೆ. ನಾನು ಮಿಕ್ಸಿಲೇ ಮಾಡಿದ್ದೆ, ಹಾಗಾಗಿ ನಂದು ಹಿಟ್ಟು ಅಷ್ಟು ಜಿಗಿಟು ಬಂದಿರಲಿಲ್ಲ. ನೀವು ಮಿಲ್ಲಿಗೆ ಕೊಡಿ, ಮನೇಲಿ ಮಾಡಬೇಡಿ. ಆ ನಂತರ ನೀವು ಸ್ವಲ್ಪ ಬೆಣ್ಣೆ ಹಾಗೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಹಿಟ್ಟನ್ನು ಒಂದು ಸ್ವಲ್ಪ ಹೊತ್ತು ಕೈಯಾಡಿ ಒಂದು ಅರ್ಧ ಗಂಟೆ ಇಟ್ಟು, ಆ ನಂತರ ಈ ಥರ ಚಕ್ಲಿನ ನೀವು ಹೀಗೆ ಬೇಕಿದ್ದರೆ ಮುರುಕು ಥರ ಬೇಕಾದರೂ ಮಾಡ್ಕೋಬಹುದು, ಇಲ್ಲಾಂದರೆ ನೀವು ಸುತ್ತಿ ಕೂಡ ಮಾಡ್ಕೋಬಹುದು. ನಾನು ಮನೇಲೇ ಹಿಟ್ಟು ಮಾಡಿರೋದ್ರಿಂದ ನನಗೆ ಚಕ್ಲಿ ಥರ ಸುತ್ತೋದಕ್ಕೆ ಬರಲಿಲ್ಲ. ನಾನು ಹಾಗೆ ಡೈರೆಕ್ಟು ಬಾಣಲಿಗೆನೇ ಬಿಟ್ಬಿಟ್ಟೆ. ಸಾರಿ, ನಾನು ವಿಡಿಯೋ ಕ್ಲಿಪ್ಪಿಂಗು ಇದಾಗಿ ಹೋಗಿದೆ, ಹಾಗಾಗಿ ನಾನು ಕರೆಕ್ಟಾಗಿ ಲೋಟ ಮೆಜರ್ಮೆಂಟಲ್ಲಿ ನಿಮಗೆ ತೋರಿಸಿದ್ದೆ. ನಾನೀಗ 1 kg ಅಷ್ಟು ಮಾಡಿಕೊಂಡು ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೆ ಆರಾಮಾಗಿ 5-6 ತಿಂಗಳ ತನಕ ನೀವು ಫ್ರೀಝರಲ್ಲಿ ಇಟ್ಕೋಬಹುದು. ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಬಿಟ್ಟು ಮನೇಲಿ ಮಕ್ಕಳಿದ್ದವ್ರು ಇರ್ತಾರಲ್ವ, ಆವಾಗ ನೀವು ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿ ಕೊಡ್ಬೋದು ಫ್ರೆಶ್ ಫ್ರೆಶ್ ಆಗಿ.
ಖಂಡಿತ ಟ್ರೈ ಮಾಡಿ. ನಾನು ಅಳತೆನ ಕರೆಕ್ಟಾಗಿ ಹೇಳಿದ್ದೀನಿ. ಹಾಗೆ ಇಡ್ಲಿಗೆ ನಾನು ಸಾಂಬಾರು ಮಾಡೋದಕ್ಕೆ ಅಂತ ತರಕಾರಿ ಏನು ಹಾಕಿ ಮಾಡ್ತಾಯಿಲ್ಲ, ಬರೀ ಟೊಮೆಟೊ, ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೇಕಿದ್ದರೆ ಇದಕ್ಕೆ ನೀವು ಹಸಿಮೆಣಸನ್ನು ಕೂಡ ಹಾಕ್ಬೋದು. ನಾನು ಹಸಿಮೆಣಸು ಹಾಕಲ್ಲ, ನಂಗೆ ಅದಷ್ಟು ಇಷ್ಟ ಆಗಲ್ಲ. ಹಾಗೆಯೇ ಶೇಂಗಾ ಮತ್ತು ಜೋಳ ತಂದಿದ್ದರು. ಚಿನ್ನಿ ಅಲ್ಲಿ ಬರಬೇಕಿದ್ರೆ ಏನೂ ತಿಂದು ಬಂದಿರಲ್ವಲ್ಲ, ಹಾಗಾಗಿ ಜೋಳನ ನನಗೆ ಅಂತ ತಿನ್ನೋದಕ್ಕೆ ಅಂತ ತಂದಿದ್ದರು. ನಾನು ಹಾಗೆ ಇಟ್ಟಿದ್ದೆ, ಅವಳು ಹೆಂಗಿದ್ರು ಬರ್ತಾಳಲ್ವ ಅಂತೇಳಿ. ಆಮೇಲೆ ಅವ್ರು ಶೇಂಗಾ ತಂದಿದ್ದರು. ನಿನ್ನೆನೇ ನಾನು ಚೆನ್ನಾಗಿ ನೆನೆಸಿ ಇಟ್ಟಿದ್ದೆ. ಈಗ ಅದನ್ನು ಬೇಯಿಸಿಟ್ರೆ ಮಧ್ಯಾಹ್ನ ತಿನ್ನೋಕ್ಕಾಗುತ್ತೆ ಅಂತ ಬೆಳಗ್ಗೆನೇ ಈ ಕೆಲಸನೂ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಅವನಿಗೆ ಅನ್ನನೂ ಇವಾಗಲೇ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತು ಹಬ್ಬದ ಪ್ರಿಪ್ರೇಷನ್ ಕೂಡ ಇರುತ್ತೆ. ಅಂದರೆ ವರಮಹಾಲಕ್ಷ್ಮಿ ಹಿಂದಿನ ದಿನದ ವ್ಲಾಗ್ ಇದು, ಹೋಳಿಗೆ ಎಲ್ಲ ಮಾಡಬೇಕಾಗುತ್ತೆ. ಹಾಗಾಗಿನೇ ಸ್ವಲ್ಪ ಕೆಲಸನೂ ಕೂಡ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಹೋಳಿಗೆ ಮಾಡಲ್ಲ, ಹೂರಣ ಮತ್ತು ಕಣಕ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆಗೆ ನನಗೆ ಈಸಿ ಆಗುತ್ತೆ ಅಂತ. ಅದು ಬೆಳಗ್ಗೆ ಮುಹೂರ್ತ ಬೇರೆ ಬೇಗ ಬಂದಿದೆಯಲ್ವ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಈಸಿ ಆಗುತ್ತೆ. ಚಿನ್ನಿ ಬಂದಿದ್ದಾಳೆ, ಆದರೆ ಅವಳು ಅಷ್ಟು ಬೇಗ ಏಳಬೇಕಲ್ವ, ಆದರೆ ಎಡೆಗೆ ಎದ್ರೂ ಅವಳು ಸ್ನಾನ ಮಾಡಬೇಕಲ್ವ, ಹಾಗಾಗಿ ನಾನೇ ಮಾಡ್ಕೋಬೇಕಾಗುತ್ತೆ ಅದೆಲ್ಲ. ಅದನ್ನು ಎಡೆನ ಆಮೇಲೆ ಮಾಡ್ಕೊತೀನಿ, ಎಡೆಗೆಲ್ಲ ಏನೇನು ಬೇಕು ಅನ್ನೋದನ್ನು ಫಸ್ಟು ಪೂಜೆ ಒಂದು ಟೈಮಿಗೆ ಸರಿಯಾಗಿ ಮುಗಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಹಾಗೆ ಇದು ಈರುಳ್ಳಿ ಕೂಡ ಹೆಚ್ಕೊತಾ ಇದ್ದೀನಿ ಸಾಂಬಾರಿಗೆ. ಹಾಗೆ ಅವಳು ಚಿನ್ನಿ ಈರುಳ್ಳಿ ಇಡ್ಲಿಗೆ ಇಷ್ಟಪಟ್ಟು ತಿಂತಾಳಲ್ವ, ಹಾಗಾಗಿ ಅವಳಿಗೆ ಸ್ವಲ್ಪ ಈರುಳ್ಳಿ ಇಡ್ಲಿ ಮಾಡೋಣ ಅಂತ ಹೇಳಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಎಲ್ಲ ವೆಜಿಟೇಬಲ್ಸ್ ಹಾಕಿ ಫ್ರೈಡ್ ರೈಸ್ ಮಾಡೋಣ ಅಂತ ಸ್ವಲ್ಪ ಗೋಬಿ ಇತ್ತು, ಹಾಗೆಯೇ ಬಟಾಣಿ ಇತ್ತಲ್ವ, ಅದನ್ನು ಕೂಡ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊತೀನಿ. ಹಾಗೆಯೇ ಜಾಸ್ತಿ ತರಕಾರಿ ಹಾಕಿ ಮಾಡ್ತೀನಿ. ನೆನ್ನೆದು ಕೂಡ ಸ್ವಲ್ಪ ಸಾಂಬಾರು ಇದೆ. ಅವಳಿಗೆ ಇದು ಫ್ರೈಡ್ ಈ ಥರ ರೈಸ್ ಐಟಮ್ ಅವಳಿಗೆ ಇಷ್ಟ ಆಗುತ್ತಲ್ವ, ಹಾಗಾಗಿ ಮಾಡ್ತಾ ಇದ್ದೀನಿ. ಅದೇ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಇದು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ಇಡ್ಲಿಗೆ.
ಟೀ ಕೂಡ ಕುಡ್ದಾಯಿತು. ಇವಾಗ ನಾನು ಇಡ್ಲಿಗೆ ಹೊಯ್ದಿಟ್ಬಿಟ್ರೆ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಬೇಯೋದಕ್ಕೆ ಇಡೋಕ್ಕಾಗುತ್ತೆ ಅಂತ ಇಡ್ಲಿಗೆ ಫಸ್ಟೆಲ್ಲ ಹೊಯ್ದು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇಡ್ಲಿಗೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಹಾಕಿ ಈ ಥರ ಸವರಿದ್ರೆ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ನಾನು ತಟ್ಟೆಗೆ ಹಾಕಲ್ಲ, ಹಿಡಿಯಲ್ಲ ಅಂತ ಯಾಕೋ ಗೊತ್ತಿಲ್ಲ, ಇವಾಗ ಇವಾಗ ಸ್ವಲ್ಪ ಹಿಡಿತಾ ಇದೆ. ಹಾಗಾಗಿ ಚೂರೇ ಚೂರು ಎಣ್ಣೆನ ಹಾಕ್ತಾ ಇದ್ದೀನಿ. ಅಡುಗೆ ಮಾಡ್ತಾ ನಾನೊಬ್ರದ್ದು ಇಂಟರ್ವ್ಯೂ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು ಅದು. ನಿನ್ನೆಯಿಂದನೂ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ಅದು ಮುಗ್ದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ನನಗೆ ನೆನಪಾಯಿತು, ರಾತ್ರಿ ನೋಡ್ತಾ ಇದ್ದೆ ಅಲ್ಲ, ಅದನ್ನು ನೋಡಬೇಕು ಅಂತ. ನನಗೆ ಅಡುಗೆ ಮಾಡ್ತಾ ಇಂಟರ್ವ್ಯೂ ನೋಡ್ತಾ ಇರಲಿಲ್ಲ, ಕೇಳ್ತಾ ಇದ್ದೆ. ಯಾಕಂದರೆ ನೋಡೋದಕ್ಕಿಂತ ಏನೋ ಒಂದು ಮಾತು ಹೇಳಿದಾಗ ಅದನ್ನು ಕೇಳಿಸ್ಕೊಳಕ್ಕೆ ಇಷ್ಟ ಆಗುತ್ತಲ್ವ. ನಾನು ಹಾಗೆ ಸ್ವಲ್ಪ ಅಡುಗೆ ಮಾಡ್ತಾ ಹಾಡು ಕೇಳ್ತೀನಿ, ಇಲ್ಲಾಂದರೆ ಯಾವ್ದಾದ್ರು ನಂಗೆ ಇಷ್ಟ ಆಗಿರೋಂಥವ್ರದ್ದು ಸಂದರ್ಶನ ಎಲ್ಲ ಮಾಡ್ತಿರ್ತಾರಲ್ವ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ, ಪಾಡ್ಕಾಸ್ಟ್ ಮಾಡ್ತಾರಲ್ವ, ಆ ಥರದ್ದನ್ನು ನಾನು ಸ್ವಲ್ಪ ನೋಡ್ತೀನಿ, ನನಗೆ ಇಷ್ಟ ಆಗುತ್ತೆ. ಕೆಲವೊಂದೆಲ್ಲ ಅವರು ಮೋಟಿವೇಶನ್ ಹೇಳ್ತಾರಲ್ವ, ಮತ್ತು ಕೆಲವೊಂದು ಟಿಪ್ಸ್ಗಳನ್ನ ಕೂಡ ಕೊಡ್ತಾರಲ್ವ, ಆ ಥರದ್ದನ್ನು ನಾನು ಸ್ವಲ್ಪ ನೋಡ್ತೀನಿ. ಹಾಗೆಯೇ ಫ್ರೈಡ್ ರೈಸಿಗೆ ಕೂಡ ತರಕಾರಿಗಳನ್ನೆಲ್ಲ ಹೆಚ್ಚ್ತಾ ಇದ್ದೀನಿ. ನನಗೆ ಚಿನ್ನಿಗೆ ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಒಂದಷ್ಟು ಬೀನ್ಸ್ ಹಾಕ್ತಾಯಿದ್ದೀನಿ, ಕ್ಯಾಪ್ಸಿಕಮ್ ಇತ್ತು ಒಂದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ಹಾಗೆಯೇ ಕ್ಯಾಬೇಜ್ ಇತ್ತು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿಗಳನ್ನು ಇವಾಗಲೇ ಹೆಚ್ಚಿ ರೆಡಿ ಮಾಡಿ ಇಟ್ಕೊತೀನಿ. ತುಂಬ ಈಸಿ ಇದು, ತುಂಬ ಚೆನ್ನಾಗಾಗುತ್ತೆ.
ಅಂದರೆ ನಿಮಗೆ ಸೇಮ್ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ವ, ಸೇಮ್ ಅದೇ ಥರ ಆಗುತ್ತೆ. ಮಸ್ಟ್ ಟ್ರೈ this recipe ಅಂತ ಹೇಳ್ಬೋದು. ಫಸ್ಟು ನಾನು ಕಾರ್ನ್ ರೈಸ್ ಅಂತ ಶುರು ಮಾಡಿದೆ ಇದನ್ನು, ಆದರೆ ಅದು ಸೇಮ್ ಫ್ರೈಡ್ ರೈಸ್ ಟೇಸ್ಟೇ ಬಂತು. ನಾನೇ ಅದ್ರ ಹೆಸರನ್ನ ಬದಲಾಯಿಸಿದ್ದೀನಿ, ಇವಾಗ ಫ್ರೈಡ್ ರೈಸ್ ಅಂತ ಮಾಡಿದ್ದೀನಿ. ಇಲ್ಲ ನೀವು ವೆಜಿಟೇಬಲ್ ಫ್ರೈಡ್ ರೈಸ್ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಇದನ್ನು ಟ್ರೈ ಮಾಡಿ. ಹೋದ್ಸಲ ನಾನು ಮಾಡಿದ್ದೆ ಅಲ್ಲ, ಚಿನ್ನಿಗೆ ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಗೊಜ್ಜನ್ನ ಮಾಡಿ ಇಟ್ಟರೆ ಗೊಜ್ಜು ಥರ ಇರುತ್ತಲ್ವ ಅದು, ಅವಳು ಯಾವಾಗ ಬೇಕಾವಾಗ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು ಅಂತ ಹೇಳಿ. ತರಕಾರಿ ಎಲ್ಲ ಹೆಚ್ಚಿ ಇಟ್ಟಿದ್ದೀನಿ, ಮಧ್ಯಾಹ್ನಕ್ಕೆ ಎಲ್ಲ ರೆಡಿ ಆಯಿತು. ಇದು ಸಾಂಬಾರಿಗೆ ಮಾಡ್ತಾಯಿದ್ದೀನಿ. ಇದು ನಾನು ಬೇಳೆ ಬೇಯಕ್ಕೆ ಹಾಕಿದ್ದೆಲ್ಲ, ಅದಕ್ಕೇ ಸಾಂಬಾರು ಪುಡಿ ಮತ್ತು ಇದು ಅಚ್ಕಾರದ ಪುಡಿನ ಹಾಕಿನೇ ರುಬ್ಬಬೇಕಾಗಿತ್ತು. ಅದು ಬೆಳಗ್ಗೆ ಗೊತ್ತಲ್ವ ಕೆಲಸದ ಗಡಿ ಬಿಡಿಲಿ ನಾನು ಅದನ್ನು ಮಾಡಲೇ ಇಲ್ಲ. ಆಮೇಲೆ ಒಗ್ಗರಣೆಯಲ್ಲಿ ಅದೆರಡನ್ನೂ ಹಾಕಿದೆ. ಹಂಗೆ ಹಾಕಿದ್ರೂ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ ಇದು. ನಾನು ಸೊಪ್ಪು ಹಾಕಿ ಮಾಡ್ತಾಯಿದ್ದೆ, ಈಗ ನನಗೆ ಸೊಪ್ಪು ಹಾಕೋದಕ್ಕಿಂತನೂ ಇದೇ ಥರ ಮಾಡಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ಸೇಮ್ ಹೋಟೆಲ್ಗಳಲ್ಲೆಲ್ಲ ಇರುತ್ತಲ್ವ ಅದೇ ಥರ ಇರುತ್ತೆ. ಆದರೆ ನಾನು ಅಷ್ಟು ಬೆಲ್ಲ ಹಾಕಲ್ಲ ಅದಕ್ಕೆ, ನಂಗೆ ಅಷ್ಟು ಬೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ. ಚೂರೇ ಚೂರು ಬೆಲ್ಲನ ಹಾಕ್ತೀನಿ. ಅವ್ರು ತುಂಬ ಸ್ವೀಟ್ ಮಾಡ್ತಾರೆ, ಕೆಲವೊಂದು ಹೋಟೆಲ್ಗಳಲ್ಲಂತೂ ಬಾಯಿಗೆ ಇಡೋಕ್ಕಾಗಲ್ಲ, ಅಷ್ಟು ಸ್ವೀಟ್ ಇರುತ್ತೆ. ಹಾಗೆ ಶೇಂಗಾ ಕೂಡ ಬೆಂದಿತ್ತು, ಅದನ್ನು ನಾನೇನು ಮಾಡಿದೆ ಅಂದರೆ ಅದು ಉಪ್ಪು ನೀರು ಇರುತ್ತಲ್ವ ಅದರಲ್ಲೇ ಇಟ್ಟೆ. ಯಾಕಂದರೆ ಬೆಂದ ತಕ್ಷಣ ಅದು ಉಪ್ಪನ್ನ ಹಿಡಿಯಲ್ಲ, ಒಂದು 2-3 ಗಂಟೆ ಅದರಲ್ಲೇ ಇಟ್ಟರೆ ಅದು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ನಮ್ಮ ಮನೆಯವರು ಊರಿಂದ ಹೊರಟೆ ಅಂತ ಕೂಡ ಹೇಳಿದ್ರು. ಹಾಗೆ ನಾನು ಇಡ್ಲಿನೂ ಕೂಡ ಬೇಯೋದಕ್ಕೆ ಇಟ್ಟಿದ್ದೆ. ಇಡ್ಲಿ ಎಲ್ಲ ಏನು ಗೊತ್ತಾ, ತಣ್ಣಗಾದರೆ ಚೆನ್ನಾಗಿರಲ್ಲ, ಈ ಥರ ಬಿಸಿ ಬಿಸಿ ಇರಬೇಕಿದ್ರೇ ತಿನ್ನಬೇಕು. ಆದರೆ ನಮ್ಮ ಮನೆಯವರು ಇಡ್ಲಿ ಬೆಂದ್ರೂ ಇನ್ನೂ ಆದರೂ ಬಂದಿಲ್ಲ, ಹಾಗಾಗಿ ತೆಗೆದುಬಿಟ್ಟು ನಾನು ಬಾಕ್ಸಿಗೆ ಹಾಕಿ ಇಡ್ತೀನಿ. ಒಂದು 5 ನಿಮಿಷ ಆದಮೇಲೆ ಅವರು ಬಂದರು. ಈರುಳ್ಳಿ ಇಡ್ಲಿಗೆ ಏನು ಗೊತ್ತಾ, ಸಾಂಬಾರು ಮಾಡಬಾರ್ದು, ಬರೀ ಚಟ್ನಿ ಮಾತ್ರ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗುತ್ತೆ ಅದು. ನಾನಿವತ್ತು ನಮ್ಮ ಮನೆಯವ್ರಿಗೆ ಅಂದಿದ್ದೆ, ಬರೀ ಸಾಂಬಾರು ಮಾತ್ರ ಸಾರಿ ಮಾಡಲ್ಲ, ಚಟ್ನಿ ಮಾತ್ರ ಮಾಡ್ತೀನಿ ಅಂತ. ನಮ್ಮ ಮನೆಯವ್ರಿಗೆ ಸಾಂಬಾರು ಇಲ್ದಿದ್ದರೆ ಇಷ್ಟ ಆಗಲ್ಲ. ಇದ್ರ ಜೊತೆ ವಡನೂ ಬೇಕಿತ್ತು, ಆದರೆ ಇವತ್ತು ನನಗೆ ತುಂಬ ಕೆಲಸ ಇತ್ತಲ್ವ, ಹಾಗಾಗಿ ವಡ ಮಾಡು ಅಂತ ಏನವರು ಹೇಳಲಿಲ್ಲ.
ಅಲ್ಲ. ಏಯ್.
<laughs> ಜೋಳ ಬೇಯಿಸಿ ಕೊಟ್ಟೆ. ಅವ್ರು ಊರಿಗೆ ಹೋದರು, ಹಾಗೆ ಚಿನ್ನಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ವೀಡಿಯೋ ಮಾಡಿ ಅಂತ ಹೇಳಿಲ್ಲ ಚಿನ್ನಿದು, ಹಾಗಾಗಿ ಅವರು ಚಿನ್ನಿದೇನು ವೀಡಿಯೋನ ಮಾಡಿಲ್ಲ. ಟೈಮ್ ಬಂದು ಇನ್ನೂ 9:30 ಏನೋ ಆಗಿತ್ತು ಅಷ್ಟೇ. ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಸ್ನಾನ ಮಾಡಿ ಕೆಲಸ ಶುರು ಮಾಡೋಣ ಅಂತ ಅಂದ್ಕೊಂಡ್ರು 11:30 ಆಗೇ ಹೋಯಿತು. ಸ್ನಾನ ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಮತ್ತೆ ಅಡುಗೆ ಶುರುವಾಯಿತು ನಂದು. ಏನೇನೆಲ್ಲ ಪ್ರಿಪ್ರೇಷನ್ ಆಯಿತು ಹಿಂದಿನ ದಿನ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಾಳೆ ಕೂಡ ವಿಡಿಯೋದಲ್ಲೂ ಬರುತ್ತೆ ಹಿಂದಿನ ದಿನ ಏನಾಯಿತು, ಹಾಗೆ ಆ ಪೂಜೆ ದಿನ ಏನಾಯಿತು ಅನ್ನೋದು ಕೂಡ ಬರುತ್ತೆ. ನೋಡಿ, ನೆಲ ಎಲ್ಲ ಒರೆಸೋಷ್ಟೊತ್ತಿಗೆ ಇಷ್ಟು ಟೈಮ್ ಆಯಿತು. ಹಾಗೆ ನಮ್ಮ ಮನೆ ಎದುರುಗಡೆ ಮನೆಯವರು ನನಗೆ ಹಣ್ಣನ್ನು ಕೊಟ್ಟರು, ಅನಿಶಾ ಅಂತ ಹೇಳಿ. ಮತ್ತು ಅವ್ರ ಹತ್ರನೂ ಹೆಚ್ಚಿಗೆ ಹೊತ್ತು ನಾನು ಮಾತಾಡಲಿಲ್ಲ, ಯಾಕಂದರೆ ಅನಿಶಾ ಕೆಲಸ ಇದೆ ಅಂತ ಹೇಳಿ ಪಾಪ ಅವ್ರ ಹತ್ರ ನಾನು ಮಾತಾಡಲೇ ಇಲ್ಲ. ನೋಡಿ, ನೆಲ ಎಲ್ಲ ಒರೆಸಿ ಇನ್ನೂ ಒಣಗಿಲ್ಲ, ಹಸಿ ಹಸಿ ಇದೆ. ಹಾಗಾಗಿ ನಾನು ಒಳಗಡೆ ಹೋಗಲಿಲ್ಲ, ಆಮೇಲೆ ಒಳಗಡೆ ಒಯ್ದಿಡೋಣ ಅಂತ. ಅವರು ತೋಟದಲ್ಲೇ ಬೆಳೆದಿರೋದಂತೆ, ತುಂಬ ಚೆನ್ನಾಗಿರುತ್ತೆ ಅವ್ರ ಮನೆ ಹಣ್ಣು. ಪಾಪ ಕೊಯ್ದಾಗೆಲ್ಲ ನನಗೂ ಕೂಡ ತಂದು ಕೊಡ್ತಿರ್ತಾರೆ. ನಾನು ಸ್ನಾನಕ್ಕೆ ಹೋಗೋಳು ಒಂದು ಕಪ್ಪಷ್ಟು ಬೇಳೆನ ನೆನೆಸಿಟ್ಟು ಹೋಗಿದ್ದೆ. ಅದೇ ಕಪ್ಪಲ್ಲೇ ಅರ್ಧ ಕಪ್ಪಷ್ಟು ತೊಗರಿ ಹೆಸರು ಬೇಳೆ ಕಡಲೆಬೇಳೆನೂ ಕೂಡ ನಾನು ನೆನೆಸಿಟ್ಟಿದ್ದೆ. ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊತೀನಿ ಕಡಲೆಬೇಳೆನ, ಯಾಕಂದರೆ ಇದು ಬೇಯೋದು ತುಂಬ ಲೇಟ್ ಆಗುತ್ತಲ್ವ, ಹಾಗಾಗಿ ನಾನು ಕುಕ್ಕರಲ್ಲಿ ನೆನೆಸಿಟ್ಟಿರೋದ್ರಿಂದ ಒಂದು 2 ವಿಷಲ್ ಹೊಡೆಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೇಯಬೇಕು. ಇಲ್ಲಾಂದರೆ ಹೂರಣ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ನಾನು ಸ್ನಾನ ಎಲ್ಲ ಮುಗಿಸ್ದೋಳು ಫಸ್ಟು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಆನಂತರ ಪೂಜೆ ಮಾಡಿಕೊಂಡು ಬರೋಷ್ಟೊತ್ತಿಗೆ ನೀರು ಕೂಡ ಕಾದಿತ್ತು. ನೀರು ಚೆನ್ನಾಗಿ ಈ ಥರ ಕುದಿಬೇಕು, ಮಳ್ಳದು ಅಂತ ಹೇಳ್ತಾರೆ. ಆ ನಂತರ ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಲ್ವಾ, ಆ ಬೇಳೆನ ಅದಕ್ಕೆ ಹಾಕ್ತಾಯಿದ್ದೀನಿ. ಬೇಳೆನ ನೆನೆಸಿಡೋದ್ರಿಂದ ಏನಂದರೆ ತುಂಬ ಬೇಗ ಬೆಂದು ಬಿಡುತ್ತೆ ಅಂತ. ಹಾಗೆಯೇ ಈ ಕಡೆಗೆ ಸ್ವಲ್ಪ ಅದು ಸ್ವಲ್ಪ ಅಲ್ಲ, ಫ್ರೈಡ್ ರೈಸ್ ಕೂಡ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಚಕ್ಕೆ ಹಾಗೆ ಪಲಾವ್ ಎಲೆ ಹಾಕಿದ್ದೀನಿ, ಒಂದು ಚಕ್ರ ಮೊಗ್ಗುನ ಹಾಕಿದ್ದೀನಿ. ಅದು ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ಹೆಚ್ಚಿರೋ ತರಕಾರಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜನ್ನ ಕೊನೆಗೆ ಹಾಕ್ತೀನಿ, ಯಾಕಂದರೆ ಅದು ಬೇಗ ಬೆಂದುಬಿಡುತ್ತಲ್ವ, ಹಾಗಾಗಿ ಕ್ಯಾಬೇಜ್ ಹಾಕಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಒಂದೆರಡು ವಿಷಲ್ ಹೊಡೆಸಿದ್ದೆಲ್ಲ ಕಡಲೆಬೇಳೆ ಬೆಂದಿತ್ತು ಚೆನ್ನಾಗಿ. ತೊಗರಿಬೇಳೆ ಇನ್ನೂ ಸ್ವಲ್ಪ ಬೇಯಬೇಕು. ನೋಡಿ, ಮಧ್ಯೆ ಬಿಳಿ ಬಿಳಿ ಇದೆ, ಆ ಬಿಳಿ ಬಿಳಿ ಅಂಶ ಎಲ್ಲ ಹೋಗಬೇಕು, ಮತ್ತು ಸೈಡಿಗೆಲ್ಲ ಒಡೆಯುತ್ತೆ. ಇನ್ಯಾರೂ ಹೇಳಲ್ಲ ಅನ್ಸುತ್ತೆ ಕೃಪಾ ಹೋಳಿಗೆ ರೆಸಿಪಿ ತೋರಿಸಿ ಅಂತ. ಸಾರಿ, ರೆಸಿಪಿ ಶೂಟ್ ಮಾಡಿರೋದೇ ಇದೆ, ಅದನ್ನು ಎಡಿಟ್ ಮಾಡಿ ನನಗೆ ಹಾಕದೇ ಇರೋಷ್ಟು ನಾನು ಸೋಮಾರಿ ಆಗಿಬಿಟ್ಟಿದ್ದೀನಿ.
ಇನ್ನೊಂದು ಸಲ ಹಾಕ್ತೀನಿ ಅಂತ ಹೇಳೋದಕ್ಕೆ ನನಗೆ ಬಾಯಿ ಬರ್ತಾ ಇಲ್ಲ. ಇನ್ನು ಹೇಳೋದಿಲ್ಲ ನಾನು, ಹಾಕಿನೇ ನಿಮಗೆ ತೋರಿಸ್ತೀನಿ. ಎಡಿಟ್ ಮಾಡಿ ಇಟ್ಕೊತೀನಿ, ಯಾವ್ದಾದ್ರು ಹಬ್ಬದ ಟೈಮಲ್ಲಿ ಅಟ್ಲೀಸ್ಟ್ ಹಾಕೋದಕ್ಕೆ ಬರುತ್ತೆ ಅಂತ. ಎಲ್ಲ ಕೇಳೋದನ್ನೇ ಬಿಟ್ಬಿಡ್ತೀರಾ. ಹೋಳಿಗೆ ತುಂಬಾ ಚೆನ್ನಾಗಾಗಿತ್ತು, ಹೇಳೋದಕ್ಕೆ ನನಗೆ ಒಂಥರ ಅನ್ನಿಸ್ತದೆ. ದಯವಿಟ್ಟು ಯಾರೂ ಏನು ನೆಗೆಟಿವ್ ಕಮೆಂಟ್ ಹಾಕಬೇಡಿ. ನಾನು ಹೀಗೆ ಹೇಳೋದೇ ನನಗೆ ನೆಗೆಟಿವ್ ಕಮೆಂಟ್ ಬರುತ್ತೆ. ನಾನು ನನ್ನ ಬಗ್ಗೆ ಸೋಮಾರಿ, ನಾನು ಕಂಜೂಸ್ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಅದಕ್ಕೇ ನನಗೆ ಕಮೆಂಟ್ಗಳನ್ನ ಹಾಕ್ತಾರೆ. ಹಾಕಲಿ, ನಾನೇನು ಹೇಳೋಕ್ಕೆ ಹೋಗಲ್ಲ. ಈ ವಿಡಿಯೋದಲ್ಲಿ ನಾನು ಹೇಳೋದಿಲ್ಲ, ನಂಗೆ ಹೇಳೋ ಇಂಟ್ರೆಸ್ಟ್ ಕೂಡ ಇಲ್ಲ. ಹಾಗೆಯೇ ತರಕಾರಿ ಎಲ್ಲ ಬೆಂದ ನಂತರ ಇದಕ್ಕೆ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು. ಅದೆರಡೂ ನನ್ನ ಹತ್ರ ಇಲ್ಲ, ನೀವು ಹಾಕಿ ತುಂಬ ಚೆನ್ನಾಗಾಗುತ್ತೆ. ನಾನು ವೆನೆಗರ್ ಹಾಕಿದೆ, ಆಮೇಲೆ ಇದು ಚಿಲ್ಲಿ ಸಾಸ್ ಹಾಕಿದೆ, ಆಮೇಲೆ ಸೋಯಾ ಸಾಸ್ ಒಂದು ಸ್ವಲ್ಪ ಹಾಕಿ ಉಪ್ಪನ್ನು ಹಾಕಿದ್ದೀನಿ ಅಷ್ಟೇ. ಕೈಯಾಡಿ ಇದನ್ನು ಇಟ್ಟಿದ್ದೀನಿ. ರೈಸನ್ನು ಕೂಡ ಮಾಡೋದಕ್ಕೆ ಇಟ್ಟಿದ್ದೆ ನಾನು. ಅಂದರೆ ನಾನು ಬಾಸ್ಮತಿ ರೈಸಲ್ಲ, ಸಾರಿ, ಸೋನಾ ಮಸೂರಿ ರೈಸನ್ನು ಮಾಡಿದ್ದೀನಿ. ಹಾಗೆ ಪೆಪ್ಪರ್ ಪುಡಿನ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಹಾಕಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಹಸಿಮೆಣಸನ್ನು ಕೂಡ ನಾನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಬೇಳೆ ಕೂಡ ಬೆಂದಿತ್ತು. ಇನ್ನೇನು ಬೇಯೋ ಟೈಮಲ್ಲಿ ನಾನು ಕಡಲೆಬೇಳೆನೂ ಕೂಡ ಅದ್ರ ಜೊತೆಗೇ ಹಾಕಿದೆ. ಅದು ಕಡಲೆಬೇಳೆನ ಒಂಚೂರು ಬೇಯಬೇಕಾಗಿತ್ತು, ಹಾಗಾಗಿ ಆನಂತರ ಈ ಥರ ನೀರು ಪೂರ್ತಿ ಹೋಗೋ ತನಕ ಈ ಥರ ನಾನು ಬಸಿದೆ. ಕಟ್ಟನ್ನು ನಾವು ಕಟ್ಟಿನ ಸಾರು ಮಾಡ್ತೀವಿ. ಆಮೇಲೆ ಹೂರಣಕ್ಕೆ ಬೆಲ್ಲ ಹಾಕಿ ಕುದಿಯೋದಕ್ಕೆ ಕೂಡ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಚಿನ್ನಿ ಕೂಡ ಬಂದರು. ನಮ್ಮ ಸಿಂಬ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ ಅಂತ. ಇದು ನಮ್ಮ ಮನೆಯವ್ರ ತಂಗಿ ಅಶ್ವಿನಿ ನಮ್ಮ ಮನೆಯವರಿಗೆ ಪೋಸ್ಟಲ್ಲಿ ರಾಖಿನ ಕಳಿಸಿದ್ದಾಳೆ. ವರ್ಷ ಕಳಿಸ್ತಾಳೆ ಅವಳು. ಹಾಗೆ ನನಗೆ ನಾಳೆ ಪೂಜೆಗೆ ಅಂತ ಹೂ ಕೂಡ ತೊಗೊಬಂದಿದ್ದಾರೆ, ಸಂಜೆ ತರೋಕ್ಕಾಗಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ನಾನು ಹೋಳಿಗೆ ಬೇಳೆ ಸಾರಿಗೂ ಕೂಡ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಚಕ್ಕೆ, ಹಾಗೆ ಮೆಣಸಿನ್ಕಾಳು, ಒಂದೆರಡು ಲವಂಗ, ಒಂಚೂರು ಚಕ್ರ ಮೊಗ್ಗು, ಆಮೇಲೆ ಸ್ವಲ್ಪ ಗಸಗಸೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೂರು ಕಾಯಿ ತುರಿ ಹಾಕಿ ಇದಕ್ಕೆ ಮತ್ತು ಇದು ಸಾಂಬಾರು ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ. ಆನಂತರ ಅಚ್ಕಾರದ ಪುಡಿ ಹಾಕ್ಬಿಟ್ಟು ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ಮತ್ತು ಸ್ವಲ್ಪ ಕರಿಬೇವನ್ನ ಹಾಕಬೇಕು, ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಬೇಕು. ಇದನ್ನು ಕೂಡ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಈ ಕಡೆ ನೋಡಿ ಬೆಲ್ಲ ಹಾಕಿದ್ದೆ ಅಲ್ಲ, ಹೂರಣ ಕೂಡ ಬೇಯ್ತಾ ಇದೆ. ಆ ಸಾರು ಕೂಡ ಬಿಸಿ ಮಾಡ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ ಬಿಸಿ ಮಾಡಿದ್ದಲ್ವ, ಈಗ ಊಟದ ಟೈಮ್ ಕೂಡ ಆಗಿದೆ. ನಮ್ಮ ಮನೆಯವ್ರು ನೋಡಿ ನನಗಿಷ್ಟು ಕೆಲಸದ ಮಧ್ಯನೂ ಇನ್ನೊಂದು ಹೊಸ ಕೆಲಸ ತಂದಿದ್ದಾರೆ. ಮಗಳು ಬಂದಿದ್ದಾಳಲ್ವ, ಅದಕ್ಕೆ ಪತ್ರೊಡೆ ಮಾಡು ಅಂತ ಹೇಳಿ ಮರಗೆಸುವಿನ ಎಲೆನ ತಂದಿದ್ದಾರೆ. ಚಿನ್ನಿ ಫಸ್ಟು ಹಸಿವಾಗಿತ್ತು ಅಂತೇಳಿ 2 ಇಡ್ಲಿ ತಿಂದ್ಲು, ಆಮೇಲೆ ನಮ್ಮ ಜೊತೆ ಊಟ ಮಾಡಿದ್ಲು. ಈಗ 12:45 ಆಗಿತ್ತು. ಇವತ್ತು ಒಂದೇನೆಂದರೆ ಟ್ರೈನು ಬೇಗ ಬಂದಿತ್ತು. ಪ್ರತಿ ಸಲವೂ ಟ್ರೈನ್ ಲೇಟಾಗಿ ಬರುತ್ತೆ, ಆದರೆ ಈ ಸಲ ಮಾತ್ರ ಟ್ರೈನು ಎಷ್ಟು ಗಂಟೆಗೆ ಬರಬೇಕೋ ಅಷ್ಟು ಗಂಟೆ ಕರೆಕ್ಟಾಗಿ ಬಂದಿತ್ತು. ಇದೇ ಫಸ್ಟ್ ಟೈಮ್ ಈ ಥರ ಆಗಿದ್ದು.
ಹೊರಗಡೆ ಯಾರು ಫುಲ್ ಪ್ಯಾಕ್ 50 ರೂಪಾಯಿ.
ಫುಲ್ ಪ್ಯಾಕ್ 50 ರೂಪಾಯಿ. ದೋಸೆ.
ಎರಡು ದೋಸೆ, ಮಸಾಲೆ ದೋಸೆನಾ?
ಹ್ಞೂ ಹ್ಞೂ.
ದೊಡ್ಡವ ಸಣ್ಣವ?
ಒಂದು ಇಷ್ಟಿರ್ತವೆ.
ಹೊಟ್ಟೆ ತುಂಬುತ್ತೆ.
ಹೊಟ್ಟೆ ತುಂಬ.
ಅಲ್ಲ, ಅದೇ ಎರಡು ದೋಸೆಗೆ ಆರಾಮಾಗಿ ಕೊಡ್ಬೋದಪ್ಪ.
ಕಣ್ಮುಚ್ಚು.
60 ರೂಪಾಯಿ.
ಬಿಸಿ ಬಿಸಿ ಇರುತ್ತಾ?
ಇಲ್ಲ ಇಲ್ಲ, ಒಂದು ಗಂಟೆ ಟೈಮ್ ಅದೇ ತಗೋ ಬೆಸ್ಟು.
ಚೂರು ಬಿಸಿ ಇತ್ತು ಅವತ್ತು ತಿಂದಾಗ.
ಮನೇಲಿ ಮಾಡ್ಕೊಂಬರ್ತಾರೆ.
ಇವತ್ತಿರಲಿಲ್ಲ ಅಂತಲ್ಲ.
ಇವತ್ತು ಇಡ್ಲಿ ಇತ್ತು, ಇಡ್ಲಿ ಚೆನ್ನಾಗಿಲ್ಲ ಕೆಲವೊಂದು ಸಲ. ಚಟ್ನಿಲಿ ಏನೂ ಇರಲ್ಲ, ಅದೇನೋ ಕಾಯಿ ಹಾಕಲ್ಲ ಅನ್ಸತ್ತೆ ಅವರು, ಜಾಸ್ತಿ ಪುಟಾಣಿ ಹಾಕ್ಬಿಡ್ತಾರೆ.
ಈ ಶೇಂಗಾ ಹಾಕ್ತಾರೆ ಕೆಲವೊಬ್ಬರು.
ಟ್ರೈನಲ್ಲಿ ಬರಬೇಕಿದ್ರೆ ದೋಸೆ ಸಿಗುತ್ತಂತೆ. ಒಂದೊಂದ್ಸಲ ದೋಸೆ ತಿಂತಾಳೆ. 50 ರೂಪಾಯಿಗೆ 2 ದೋಸೆ ಕೊಡ್ತಾರಂತೆ, ಚೆನ್ನಾಗಿರುತ್ತಂತೆ. ಆದರೆ ಇವತ್ತು ಇಡ್ಲಿ ಬಂದಿತ್ತಂತೆ, ಅವಳು ಇಡ್ಲಿ ತಿನ್ನೋದಿಲ್ಲ, ಹಾಗಾಗಿ ಏನೂ ತಿಂಡಿ ತಿಂದಿರಲಿಲ್ಲ. ಬಂದವಳೆ ತಿಂಡಿ ತಿಂತಾ ಇದ್ದಾಳೆ. ಹಾಗೆ ನಂದು ಕೆಲಸ ಕೂಡ ಎಲ್ಲ ಮುಗೀತು. ಬೇಳೆಗೆ ನಾನು ಕಟ್ಟಿಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಇಟ್ಟಿದ್ದೀನಿ. ಆನಂತರ ನಾನು ಆ ಖಾರನ ಮಿಕ್ಸಿ ಮಾಡಿಬಿಟ್ಟು ಸೋಸಿ ಹಾಕ್ತಾಯಿದ್ದೀನಿ. ನಾನು ಅದರಲ್ಲಿ ಕಾಯಿ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲದನ್ನು ಹಾಕಿದ್ರೆ ಕಟ್ಟಿನ ಸಾರು ತುಂಬ ಗಟ್ಟಿ ಬಂದುಬಿಡುತ್ತೆ, ದಪ್ಪ ಬರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ರುಬ್ಬಿರೋದನ್ನು ಕ್ಲೀನಾಗಿ ಕಟ್ಟನ್ನೇ ಹಾಕಿ ಅದರಲ್ಲಿ ಸೋಸ್ತೀನಿ. ಸೋಸಿ ಹಾಕೋದ್ರಿಂದ ಚೆನ್ನಾಗಿ ತೆಳುವಾಗಿರುತ್ತೆ. ಕಟ್ಟಿನ ಸಾರು ತೆಳ್ಳಗಿದ್ರೆ ಚೆನ್ನಾಗಲ್ವ. ಹಾಗೆಯೇ ಈ ಕಡೆ ಒಗ್ಗರಣೆಗೂ ಕೂಡ ಈರುಳ್ಳಿ ಹಾಗೆಯೇ ಕರಿಬೇವು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆನ ಮಾಡಿದ್ದೀನಿ. ಕೆಲವೊಬ್ರು ಹಿಂಗೆ ಹಾಕ್ತಾರೆ, ನಾವು ಬೆಳ್ಳುಳ್ಳಿ ತಿನ್ನೋದ್ರಿಂದ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆನ ಹಾಕಿದರೆ ಕಟ್ಟಿನ ಸಾರು ರೆಡಿ ಆಗುತ್ತೆ. ನಾನು ಸಂಜೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಮತ್ತೆ ಆ ಕೆಲಸ ಈ ಕೆಲಸ ಇರುತ್ತಲ್ವ, ಅದಕ್ಕೇ ಇವಾಗಲೇ ಅತ್ಲಾಗ ಹಾಕಿ ಬಿಡೋಣ ಅಂತ. ಮತ್ತು ಕಟ್ಟಿನ ಸಾರು ಏನು ಗೊತ್ತಾ, ಕುದ್ದು ಕುದ್ದು ಅದು ಒಂದು 2 ದಿನ 3 ದಿನ ಆದಂಗೂ ಟೇಸ್ಟು ಜಾಸ್ತಿ ಆಗುತ್ತೆ. ಆದರೆ ನಮ್ಮನೇಲಿ ಕಟ್ಟಿನ ಸಾರು ಮಾಡಿದ್ರೆ ಅಷ್ಟಿಷ್ಟ ಪಡೋದಿಲ್ಲ, ಆದರೆ ನಮಗೆ ಖುಷಿ ಆಗುತ್ತೆ. ಯಾಕಂದರೆ 2 ದಿನ ಸಾರು ಮಾಡೋ ಇರೋದಿಲ್ಲ ಅಂತೇಳಿ. ಹಾಗೆ ಬೇಳೆ ಕೂಡ ಬೆಂದಿತ್ತಲ್ವ, ಬೇಳೆನ ತುಂಬ ಬೇಯಿಸ್ಕೋಬಾರ್ದು. ಅಂದರೆ ಮಿಕ್ಸಿ ಮಾಡೋದ್ರಿಂದ ಸ್ವಲ್ಪ ತೆಳು ಇದ್ದಾಗಲೇ ಬೇಳೆನ ಇಳಿಸ್ಬಿಡಬೇಕು. ಆವಾಗ ಮಿಕ್ಸಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಗಟ್ಟಿ ಕೂಡ ಆಗುತ್ತೆ. ನಾನು ಫ್ರಿಜ್ಜಲ್ಲೇನು ಇಡಲಿಲ್ಲ, ಹೊರಗೇ ಇಟ್ಟಿದ್ದೆ. ಮಳೆಗಾಲ ಆದ್ದರಿಂದ ಅದೇನು ಹಾಳಾಗಲ್ಲ ಅಂತ ಹೇಳಿ. ಕಣ್ಕನ ನಾನು ಅದನ್ನು ಕೂಡ ಕಲಸಿ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.